ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮಾರ್ಚ್ ತಿಂಗಳಿನಲ್ಲಿ ಶನಿಗ್ರಹದ ರಾಶಿ ಬದಲಾವಣೆ ಆಯಿತು. ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಇದೇ 2025 ಜುಲೈ 13ನೇ ತಾರೀಕಿನಿಂದ ನವೆಂಬರ್ 28 ಸರಿಸುಮಾರು 138 ದಿನಗಳ ಕಾಲ ಶನಿ ವಕ್ರಗತಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮಾರ್ಚ್ ತಿಂಗಳಿನಲ್ಲಿ ಏನು ಮೀನರಾಶಿಗೆ ಶನಿಗ್ರಹ ಕಾಲಿಟ್ಟರು, ಈಗ ಪ್ರಸ್ತುತ 7 ಡಿಗ್ರಿ ಅಂದರೆ 7 ಡಿಗ್ರಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈಗ ಜುಲೈ 13ನೇ ತಾರೀಕಿನಿಂದ ನೋಡಿ ರಿವರ್ಸ್ ಹಿಂದಕ್ಕೆ ಬರ್ತಾರೆ. 7 degree, 6 degree, 5 degree, 4 degree ಸರಿಸುಮಾರು ಅಂದರೆ ಕುಂಭರಾಶಿ ತನಕ ಬಂದು ಮತ್ತೆ ನವೆಂಬರ್ 28ನೇ ತಾರೀಕಿನ ನಂತರ ಅವರು ವಕ್ರತ್ಯಾಗವನ್ನು ಮಾಡಿ ಫಾರ್ವರ್ಡ್ ಮೋಷನಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಏನು ಈ 138 ದಿನಗಳ ಕಾಲ ವಕ್ರ ಮಾರ್ಗದಲ್ಲಿ ಸಂಚಾರ ನಡೀತಾ ಇದೆ. ಈ ವಕ್ರ ಮಾರ್ಗದಿಂದ ಈ ಒಂದು ಮೇನ್ ಕನ್ಯಾ ರಾಶಿಯವರಿಗೆ ಮತ್ತು ತುಲಾ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿದೆ ಅಂತ ನಾನು ಈ ವಿಡಿಯೋದಲ್ಲಿ ಮುಖಾಂತರ ತಿಳಿಸ್ತೇನೆ. ನೋಡಿ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸ್ನೇಹಿತರೆ, ಈಗ ನಾನೇನು ಕನ್ಯಾ ರಾಶಿ ಮತ್ತು ತುಲಾ ರಾಶಿಗೆ ಫಲಿತಾಂಶಗಳನ್ನು ಹೇಳ್ತಾ ಇದ್ದೇನೆ, ಇದು ಕನ್ಯಾ ರಾಶಿಯಲ್ಲಿ ಮತ್ತು ತುಲಾ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ. ಅವರೆಲ್ಲರಿಗೂ ಕೂಡ ಒಂದೇ ತರಹದ ಒಂದು ಫಲಿತಾಂಶಗಳನ್ನ ಏನಿಗೆ ಹೇಳ್ತಾ ಇದ್ದೀನಿ ಎಲ್ಲರಿಗೂ ಅನ್ವಯಿಸೋದಿಲ್ಲ. ಡಿಪೆಂಡ್ಸ್ ಆನ್ ಶನಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ನೋಡಿ, ಈ ಸಮಯದಲ್ಲಿ ಶನಿ ನಿಮ್ಮ ಜಾತಕದಲ್ಲಿ ಮೀನರಾಶಿಯಲ್ಲಿ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ, ಪ್ಲಾನೆಟ್ ಸ್ಟ್ರೆಂತ್ ಅನ್ನು ನೋಡ್ಕೋಬೇಕಾಗುತ್ತೆ. ಶನಿ ಮೀನರಾಶಿಗೆ ಬಂದಿದ್ದಾರೆ. ಎಸ್, ಮೀನರಾಶಿಯಲ್ಲಿ ಯಾವುದಾದ್ರೂ ಶನಿಗೆ ಶತ್ರುಗ್ರಹಗಳಿದಾವ, ಕುಜ, ಕೇತು, ಸೂರ್ಯನಂತಹ ಗ್ರಹಗಳಿದ್ದಾಗ ಶನಿಗೆ ಸ್ವಲ್ಪ ತೊಂದರೆ ಆಗುತ್ತೆ ಅಲ್ಲಿ. ಸೊ ನಾವು ಹೇಗೆ ಶತ್ರುಗಳು ಈಗ ನಮಗೆ ಆಗದೇ ಇರೋರ ಜೊತೆ ನಾವು ಕುತ್ಕೊಂಡಾಗ ಅಥವಾ ಅವ್ರ ಎದುರುಗಡೆ ಬಂದಾಗ ನಮ್ಗೆ ಹೇಗೆ ಇರಿಟೇಷನ್ ಆಗುತ್ತೋ ಅದೇ ತರಹದನ ಶನಿ ಮೀನರಾಶಿಗೆ ಬಂದಾಗ ಅಲ್ಲಿ ಶನಿಗೆ ಶತ್ರುಗ್ರಹಗಳು ಯಾರಾದರೂ ಇದ್ದಾರಾ, ಇದ್ರೆ ಅಲ್ಲಿ ಸ್ವಲ್ಪ ಅವರಿಗೆ ಇರಿಟೇಷನ್ ಆಗ್ತಾ ಹೋಗುತ್ತೆ, ಫಲಿತಾಂಶಗಳು ಸ್ವಲ್ಪ ನಮಗೆ ನೆಗೆಟಿವಿಟಿ ತೋರಿಸ್ತಾ ಇರುತ್ತೆ. ಅದೇ ಅಲ್ಲಿ ಯಾರೂ ಇಲ್ಲ, ಮೀನರಾಶಿಯಲ್ಲಿ ನಿಮ್ಮ ಜಾತಕದಲ್ಲಿ ಯಾರೂ ಇಲ್ಲಪ್ಪ, ಶನಿ ಈಗ ಮೀನರಾಶಿಗೆ ಬಂದಿದ್ದಾರೆ, ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ, 0, 1, 2, 3 ಏನಾದರೂ ಕೊಟ್ಟಿದ್ದಲ್ಲಿ ಆ ಶನಿ ನಮಗೆ ಸ್ವಲ್ಪ ತೊಂದರೆ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ, ತೊಂದರೆ ಮಾಡ್ತಾ ಇದೆ, ಸ್ವಲ್ಪ ನಮಗೆ ಒಳ್ಳೆ ಫಲಿತಾಂಶಗಳನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ ಅಂತ ಅರ್ಥ. ಅದೇ 4, 5, 6, 7, 8 ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ರೆ ನಮಗೆ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳು ನಮಗೆ ಸಿಗ್ತಾ ಹೋಗುತ್ತೆ ಅಂತ ಅರ್ಥ. ಇದನ್ನ ನಾವು ಈ ಥರ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ತುಲಾರಾಶಿಯಲ್ಲಿ ಮತ್ತು ಕನ್ಯಾ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಜನ ಹುಟ್ಟಿರ್ತಾರೆ. ನಾವಿವಾಗ ಹೇಳಿದ ತಕ್ಷಣ ತುಲಾರಾಶಿಯಲ್ಲಿ ಹಿಂಗೆ ಹಿಂಗೆ ಅಂತ ಹೇಳ್ತಾ ಹೋಗ್ತೀನಿ, ಅಥವಾ ಕನ್ಯಾ ರಾಶಿಯಲ್ಲಿ ಇವರಿಗೆ ಇದು ವಕ್ರಿ ಶನಿಯಿಂದ ಈ ಥರ ಈ ಥರ ಅಂತ ಹೇಳ್ತಾ ಹೋಗ್ತೀನಿ. ಎಲ್ಲರಿಗೂ ಒಂದೇ ಫಲಿತಾಂಶಗಳು ಬರೋದಿಲ್ಲ. ಅವ್ರ ದಶಾಭುಕ್ತಿ ಯಾವ್ದು ನಡೀತಾ ಇದೆಯೋ, ಮತ್ತು ಅವರ ಅಷ್ಟಕವರ್ಗ ಬಿಂದುಗಳು ಏನಿದೆಯೋ ಇದನ್ನೆಲ್ಲ ಗೊತ್ತಿಲ್ಲದೇ ನಾನು ಸುಮ್ಮನೆ ಭವಿಷ್ಯ ಅಂತ ಹೇಳೋದಿಲ್ಲ. ನೋಡಿ, ಇದು ಗೋಚಾರದ ಭವಿಷ್ಯ, ವೈಯಕ್ತಿಕ ಭವಿಷ್ಯ ಆಗಿರೋದಿಲ್ಲ. ನಿಮ್ಮ ಜಾತಕದಲ್ಲಿ ಏನಿದೆಯೋ ಅದು ನನಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ಲದೇ ಆ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ, ಈ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ, ಅಥವಾ ಆ ತಾಯ್ತ ಕಟ್ಕೊಂಡ್ಬಿಟ್ರೆ ಒಳ್ಳೇದಾಗುತ್ತೆ, ಅಥವಾ ಇನ್ನೇನೋ ತೊಗೊಂಡ್ಬಿಟ್ರೆ ಒಳ್ಳೇದಾಗ್ಬಿಡುತ್ತೆ ಅಂತಂದು ಸೊ ಅದಕ್ಕೆಲ್ಲ ನಿಮ್ಮ ಒಂದು ಕಿವಿ ಕೊಡೋದಕ್ಕೆ ಹೋಗಬೇಡಿ. ಸೊ ಇಂಡಿವಿಜುವಲ್ ಜಾತಕ ಅಂತ ಬಂದಾಗ, ನಿಮ್ಮ ವೈಯಕ್ತಿಕ ಜಾತಕ ಅಂತ ಬಂದಾಗ, ನಿಮ್ಮ ಹತ್ತಿರದ ಯಾರಾದರೂ ಒಬ್ಬರು ಗೊತ್ತಿರ್ತಕ್ಕಂಥವ್ರು ಒಳ್ಳೆಯ ಒಬ್ಬ ಜ್ಯೋತಿಷಿ ಹತ್ರ ಹೋದಾಗ ಅವ್ರ ಹತ್ರ ಕೇಳಿಸ್ಕೊಂಡ್ಬಿಟ್ಟು ಆ ಥರ ನೀವು ನಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಬಟ್ ಪರಿಹಾರ ಅಂತ ಹೇಳಿದ ತಕ್ಷಣ ನೀವು ಆಡಂಬರದ ಪರಿಹಾರ ಅಲ್ಲ. ಈಗ ಉಂಗುರ ಹಾಕ್ಕೊಂತೀರಾ, ಏನೇನೆಲ್ಲ ಮಾಡ್ತೀರಾ, ಅದೆಲ್ಲ ಅಲಂಕಾರಕ್ಕೆ ಅಂದರೆ ಅದು ಅಲಂಕಾರಕ್ಕೆ ಮಾತ್ರ ಅದು. ನಾವು ಕಷ್ಟಪಟ್ಬಿಟ್ಟು ನಮ್ಮ ಜಾತಕಾನುಸಾರವಾಗಿ ಏನು ಪರಿಹಾರಗಳನ್ನು ನಾವು ಮಾಡ್ತಾ ಹೋಗ್ತೀವೋ, ಕೆಲವೊಂದು ಮಂತ್ರಗಳಾಗಿರ್ಬೋದು, ಮಂತ್ರಕ್ಕೆ ಇರೋ ಶಕ್ತಿ ಬೇರೆ ಯಾವುದಕ್ಕೂ ಇರೋದಿಲ್ಲ ಸ್ನೇಹಿತರೆ. ನಾವೇ ಕುತ್ಕೊಂಡ್ಬಿಟ್ಟು ದೇವ್ರ ಮನೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡೋದು, ಎಸ್ಪೆಷಲಿ ಮನೆಯಲ್ಲಿ ಗಂಡು ಮಕ್ಕಳು ಪೂಜೆ ಮಾಡೋದು ತುಂಬ ಶ್ರೇಯಸ್ಕರ. ಆ ಒಂದು ಏನು ಬೆಳಗ್ಗೆ ನಾವು ಒಂದು ಮಂತ್ರಗಳನ್ನು ಹೇಳ್ತಾ ಹೋಗ್ತೀವೋ, ಏನೋ ಒಂದು 10 ಸಲ ಹೇಳ್ಕೊಂಡ್ಬಿಟ್ರೆ ಮಂತ್ರ ಅದು ವರ್ಕೌಟ್ ಆಗಲ್ಲ. ಒಂದು 108 ಸಲ, 1008 ಸಲ. ಈಗ ಫಾರ್ ಎಕ್ಸಾಂಪಲ್ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಅದನ್ನು ಒಂದು 1000 ಸಲನಾದ್ರೂ ಪ್ರತಿನಿತ್ಯ ನೀವು ಹೇಳ್ಕೊತಾ ಹೋದಂತೆಲ್ಲ ಅದಕ್ಕೆ ಶಕ್ತಿ ಎಷ್ಟು ಮಹತ್ವ ಅಂತ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ನಾನು ಪರಿಹಾರ ಅಂತ ಹೇಳಿದ ತಕ್ಷಣ ನೀವು ಆ ಥರ ಆ ಥರ ಅಂತ ಹೋಗೋದು ಬೇಡ. ಸೊ ಈ ಥರ ಅಂದರೆ ನಾವು ಈಗ ಈ ರಾಶಿಗೆ ಈ ಥರ, ಈ ರಾಶಿಗೆ ಈ ಥರ ಅಂತ ನಾವು ಹೇಳ್ತೇವೆ. ಈ ಗೋಚಾರದ ಸ್ಥಿತಿ ನೋಡ್ಕೊಂಡ್ಬಿಟ್ಟು ಹೇಳ್ತಾ ಇದ್ದೇವೆ ಅಷ್ಟೇ. ಅದು ನಿಮ್ಮ ವೈಯಕ್ತಿಕವಾಗಿ ಪ್ರತಿಯೊಬ್ಬರಿಗೂ ವೈಯಕ್ತಿಕ ಅಂತ ಒಂದಿರುತ್ತೆ, ಅದು ವೈಯಕ್ತಿಕವಾಗಿ ಜಾತಕ ಅಂತ ಇರುತ್ತೆ, ಅದಕ್ಕೆ ಮ್ಯಾಚ್ ಮಾಡ್ಕೋಬೇಕು. ಈಗ ಶನಿ ಮಹಾದಶೆ ಏನಾದರೂ ನಿಮ್ಗೆ ನಡೀತಾ ಇದ್ರೆ ಅಷ್ಟಕವರ್ಗ ಬಿಂದುಗಳನ್ನು ಮೀನರಾಶಿಯಲ್ಲಿ ಎಷ್ಟು ಕೊಟ್ಟಿದ್ದಾನೆ ನೋಡ್ಕೋಬೇಕಾಗುತ್ತೆ. ಸೊ ಆಗ ನಿಮಗೆ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಆಮೇಲೆ ಮೊದಲನೇದಾಗಿ ಈ ಕನ್ಯಾ ರಾಶಿಯವರಿಗೆ ಯಾವ ಥರ ಫಲಿತಾಂಶಗಳಿದೆ ಅಂತ ನೋಡಿಬಿಟ್ಟು ಅದಾದ ನಂತರ ಈ ಒಂದು ತುಲಾ ರಾಶಿಗೆ ಹೋಗೋಣ. ನೋಡಿ, ಕನ್ಯಾ ರಾಶಿಯವರಿಗೆ 2025 ಮಾರ್ಚ್ ತಿಂಗಳಲ್ಲಿ ಏನು ಸಪ್ತಮ ಸ್ಥಾನಕ್ಕೆ ಶನಿ ಕಾಲಿಟ್ರೋ, ಸಪ್ತಮ ಸ್ಥಾನ ಅಂದರೆ ಏನು? ದಂಪತಿ, ಪಾರ್ಟ್ನರ್ಶಿಪ್ ಬಿಸ್ನೆಸ್, ನಮ್ಮ ಒಂದು ಮಾನಸಿಕ ಒಂದು ಖುಷಿ ಯಾವ ಥರ ಇರುತ್ತೆ, ಮಾನಸಿಕವಾಗಿ ನಾವು ಯಾವ ಥರ ಇದ್ದೀವಿ, ನಮ್ಮ ದಾಂಪತ್ಯ ಸುಖ ಹೇಗಿದೆ, ಸೊ ನಮ್ಮ ಒಂದು ಸ್ವಭಾವದ ಬಗ್ಗೆನೂ ಕೂಡ ಸಪ್ತಮ ಸ್ಥಾನ ಹೇಳುತ್ತೆ, ಪ್ರಯಾಣಗಳು ಹೇಳುತ್ತೆ. ಸೊ ಇದನ್ನೆಲ್ಲನೂ ಕೂಡ ನಾವು ಸಪ್ತಮ ಸ್ಥಾನದಿಂದ ನಾವು ನೋಡ್ತಾ ಹೋಗ್ತೇವೆ. ಇಂತಹ ಸಪ್ತಮ ಸ್ಥಾನಕ್ಕೆ ರಿಸ್ಟ್ರಿಕ್ಷನ್ ಪ್ಲಾನೆಟ್ ಕರ್ಮಕಾರಕ ಶನಿ ಬಂದಾಗ ನೋಡಿ, ಅಲ್ಲಿ ಸಪ್ತಮ ಸ್ಥಾನದಲ್ಲಿ ದಾಂಪತ್ಯ ಸುಖಕ್ಕೆ ತುಂಬ ಮುಖ್ಯವಾಗಿರ್ತಕ್ಕಂತಹ ಸ್ಥಾನ ಸಪ್ತಮ ಸ್ಥಾನ. ಸಪ್ತಮ ಸ್ಥಾನದಲ್ಲಿ ನಿಮ್ಮ ಜಾತಕದಲ್ಲಿ ಮೀನರಾಶಿಯಲ್ಲಿ ಶನಿಗೆ ಶತ್ರುಗ್ರಹಗಳೇನಾದರೂ ಇದ್ದ ಪಕ್ಷದಲ್ಲಿ ಅದು ಬೇರೆ ಥರ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಸೊ ಅಲ್ಲಿ ಯಾವುದು ಗ್ರಹ ಇಲ್ಲ, ಅಷ್ಟಕವರ್ಗ ಬಿಂದುಗಳು ಕಡಿಮೆ ಕೊಟ್ಟಿದ್ದಾರೆ, 0 1 2 ಕೊಟ್ಟಿದ್ದಾರೆ ಅಂದರೆ ಆ ಥರ ಅದು ಬೇರೆ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಸಪ್ತಮ ಸ್ಥಾನಕ್ಕೆ ಶನಿ ಬಂದಾಗ ನೋಡಿ, ದಾಂಪತ್ಯದ ಸುಖದಲ್ಲಿ ಎಲ್ಲೋ ಒಂದು ಕಡೆ ರಿಸ್ಟ್ರಿಕ್ಷನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಜವಾಬ್ದಾರಿ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಪತಿ ಆಗಿದ್ರೆ, ಈಗ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀಯರಾಗಿದ್ರೆ ನಿಮ್ಮ ಪತಿಗೆ ಒಂದು ಜವಾಬ್ದಾರಿ ಜಾಸ್ತಿ ಆಗ್ತಾ ಹೋಗುತ್ತೆ ಈ ಸಮಯದಲ್ಲಿ. ಸಪ್ತಮ ಸ್ಥಾನಕ್ಕೆ ಶನಿ ಬಂದಾಗ ಅವರಿಗೆ ನಾನು ಮನೆ ತಗೋಬೇಕು, ಅಥವಾ ನಾನು ನಮ್ಮ ಮಕ್ಕಳನ್ನ ಸ್ವಲ್ಪ ದೂರ ಒಂದು ಪ್ರದೇಶಕ್ಕೆ ಕಳಿಸಿ ಓದಬೇಕು, ಮನೇಲಿ ಚೆನ್ನಾಗಿ ಓದ್ತಾ ಇಲ್ಲ, ಮತ್ತು ಆಮೇಲೆ ನಾನು ಮನೆ ತಗೋಬೇಕು, ಸೈಟ್ ತಗೋಬೇಕು, ಸೊ ಏನಾದರೂ ಒಂದು ಹೊಸದಾಗಿ ಬಿಸ್ನೆಸ್ ಮಾಡಬೇಕು, ಈ ಥರ ಎಲ್ಲ ಅವ್ರಿಗೆ ಆಲೋಚನೆ ಬರ್ತಾ ಇರುತ್ತೆ. ಯಾವಾಗ ಸಪ್ತಮ ಸ್ಥಾನಕ್ಕೆ ಕಾಲಿಡ್ತಾರೋ ಆಗ್ಲಿಂದನೇ ಆ ಥರ ಒಂದು ಸಿಚುಯೇಷನ್ ಬರ್ತಾ ಇರುತ್ತೆ. ಗಂಡ ಹೆಂಡತಿರ ಮಧ್ಯೆ ಸ್ವಲ್ಪ ಎಲ್ಲ ಒಂದು ಕಡೆ ರಿಸ್ಟ್ರಿಕ್ಷನ್ ಏರ್ಪಡಿಸ್ತಾ ಇರುತ್ತೆ. ಏನೋ ಒಂಥರ ರಿಸ್ಟ್ರಿಕ್ಷನ್, ಏನಪ್ಪ ಇಷ್ಟು ದಿನ ನಾವು ಚೆನ್ನಾಗೇ ಇದ್ವಿ, ಯಾಕೋ ಇತ್ತೀಚೆಗೆ ನಮ್ಮ ಹಸ್ಬೆಂಡು ಅಥವಾ ನಮ್ಮ ಹೆಂಡತಿ ಒಂಥರ ನನಗೆ ನನ್ನ ಮೇಲೆ ಸ್ವಲ್ಪ ರಿಸ್ಟ್ರಿಕ್ಷನ್ ಮಾಡ್ತಾ ಇದ್ದಾರೆ, ಅದು ಬೇಡ ಇದು ಬೇಡ, ನನಗಿಷ್ಟ ಇಲ್ಲ ಅಂತಕ್ಕಂತಹ ಒಂದು ಭಾವನೆ ಹೇಳ್ತಾ ಇದ್ದಾರೆ, ಯಾಕೆ ಹಿಂಗಾಗ್ತಾ ಇದೆ ಅಂತಕ್ಕಂತಹ ಒಂದು ಸಿಚುಯೇಷನ್ ಮಾರ್ಚಿಂದ ನಿಮಗೆ ಬರ್ತಾ ಇದೆ. ನಿಮ್ಮ ಮಕ್ಕಳ ಹೈಯರ್ ಎಜುಕೇಷನ್ಗೆ ನೀವೇನು ಪ್ರಯತ್ನ ಪಡ್ತಾ ಇದ್ದೀರಾ, ಅದು ಸ್ವಲ್ಪ ವಿಳಂಬ ಆಗ್ತಾ ಇರುತ್ತೆ ಅಂತಲೇ ಅರ್ಥ. ಸ್ವಲ್ಪ ವಿಳಂಬ ಆಗ್ತಾ ಇದೆ, ಒಳ್ಳೆ ಸೀಟ್ಗೋಸ್ಕರ ಸ್ವಲ್ಪ ನೀವು ಪ್ರಯತ್ನ ಪಡ್ತಾ ಇದ್ದೀರಾ, ಅದು ಯಾಕೋ ಆಗ್ತಾ ಇಲ್ಲ, ಅದರ ಬಗ್ಗೆ ಚಿಂತೆ. ಸೈಟ್ ತಗೋಬೇಕು, ಯಾಕೋ ನಮಗೆ ಇನ್ನೂ ಕಾಲ ಕೂಡ್ ಬರ್ತಾ ಇಲ್ಲ, ಈ ಥರ ಒಂದು ಸಿಚುಯೇಷನಲ್ಲಿ ನೀವು ಇರ್ತಾ ಹೋಗ್ತಾ ಇದ್ದೀರಾ. ಬಟ್ ಸಪ್ತಮ ಸ್ಥಾನಕ್ಕೆ ಶನಿ ಬಂದಾಗ ಖಂಡಿತ ನಿಮಗೆ ತೀರ್ಥಕ್ಷೇತ್ರಗಳ ದರ್ಶನ ಆಗ್ತಾ ಹೋಗುತ್ತೆ. ಮತ್ತು ಆಮೇಲೆ ನಿಮ್ಮ ಮಕ್ಕಳ ಒಂದು ಎಜುಕೇಷನ್ಗೆ ಸಂಬಂಧಪಟ್ಟತಕ್ಕಂತಹ ವಿಚಾರದಲ್ಲಿ ಏನಿದೆ ಅದು ಒಳ್ಳೆಯದಾಗ್ತಾ ಹೋಗುತ್ತೆ. ಸೈಟು ಅಥವಾ ಒಂದು ಏನಾದರೂ ಮನೆ ತಗೋಬೇಕು, ಮನೆ ಚೇಂಜ್ ಮಾಡಬೇಕು, ಇದೆಲ್ಲನೂ ಕೂಡ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಹೋಗುತ್ತೆ. It's depends on ಅಷ್ಟಕವರ್ಗ ಮತ್ತು ದಶಾಭುಕ್ತಿ. ಸಪ್ತಮ ಸ್ಥಾನಕ್ಕೆ ಬಂದಾಗ ಈ ಥರ ಇದೆ. ಏನೋ ನಿಮ್ಮ ಹಸ್ಬ್ಯಾಂಡು ಅಥವಾ ನಿಮ್ಮ ವೈಫು ಅವರ ಕಡೆ ಬಂಧುಗಳು ಬಾಂಧವ್ಯರ ಜೊತೆ ಏನೋ ಒಂಥರ ರಿಸ್ಟ್ರಿಕ್ಷನ್ ಥರ ಅನ್ನಿಸ್ತಾ ಇರುತ್ತೆ, ಇರುಸು ಮುರುಸು ಆಗ್ತಾ ಇರುತ್ತೆ. ಈ ಥರ ಒಂದು ಸಿಚುಯೇಷನ್ನು, ಮಕ್ಕಳ ಬಗ್ಗೆ ಚಿಂತೆ, ಈ ಥರ ಎಲ್ಲ ಸಪ್ತಮ ಸ್ಥಾನಕ್ಕೆ ಬಂದಾಗ ನಿಮಗೆ ಆಗ್ತಾ ಇದೆ. ಯಾವಾಗ ವಕ್ರಿ ಆದ್ರೋ ನೋಡಿ, ಸಪ್ತಮ ಸ್ಥಾನಕ್ಕೆ ಶನಿ ಬಂದಾಗ ಇನ್ನೊಂದು ವಿಚಾರ ನಾನು ಹೇಳೋದನ್ನ ಮರ್ತೆ. ಯಾರೆಲ್ಲ ಮದುವೆಗೋಸ್ಕರ ಟ್ರೈ ಮಾಡ್ತಿದ್ದಾರೆ, ನನ್ನ ಮಗನಿಗೆ ಮದುವೆ ಮಾಡಬೇಕು, ನನ್ನ ಮಗಳಿಗೆ ಮದುವೆ ಮಾಡಬೇಕು, ಅಥವಾ ನಾನು ಮದುವೆ ಮಾಡ್ಕೋಬೇಕು, ವಿಳಂಬ ಆಗ್ತಾ ಇರುತ್ತೆ. ಈ ಸಮಯದಲ್ಲಿ ಸ್ವಲ್ಪ ವಿಳಂಬ ಆಗ್ತಾ ಇರುತ್ತೆ, ಸಂಬಂಧಗಳು ಬರ್ತಾ ಇರುತ್ತೆ, ವಿಳಂಬ ಆಗ್ತಾ ಇರುತ್ತೆ. ಅಕ್ಟೋಬರ್ ನಂತರ ಇದೆಲ್ಲ ನಿಮಗೆ ಸಾಧ್ಯ ಆಗ್ತಾ ಹೋಗುತ್ತೆ ಒಂದು ಮದುವೆ ವಿಚಾರದಲ್ಲಿ. ಆದರೂ ಈ ವಕ್ರಿ ಆದ್ಮೇಲೆ ಏನಾಗುತ್ತೆ, ಅವಸರ ಮಾಡ್ಕೊಂತೀವಿ, ಅವಸರ ಮಾಡ್ಕೊಂಡ್ಬಿಡ್ತೀವಿ. ನೋಡಿ, ಫಾರ್ ಎಕ್ಸಾಂಪಲ್, ನನ್ನ ಮಗನಿಗೆ ಸಂಬಂಧ ಬಂದ್ಬಿಟ್ಟಿದೆ, ಎಲ್ಲ ಚೆನ್ನಾಗಿರುತ್ತೆ, ಇವಾಗೆಲ್ಲ ಲೈಕ್ ಅವರೆಲ್ಲ ನಾನು ಪಂಡಿತರ ಹತ್ರ ತೋರಿಸ್ಬಿಟ್ಟಿದ್ದೀನಿ, ಸೊ ಚೆನ್ನಾಗಿದೆ ಅಂತ ಹೇಳಿದರೆ ಮುಗೀತು, ಸೊ ಅವಸರ ಮಾಡ್ಕೊತೀರಾ. ಸೊ ಮತ್ತು ಆಮೇಲೆ ಈ ಸೀಟ್ ವಿಚಾರದಲ್ಲಾಗಿರ್ಬೋದು, ಸೈಟ್ ವಿಚಾರದಲ್ಲಾಗಿರ್ಬೋದು, ನಿಮಗೆ ಒಂದು ಕನಸು ನೆರವೇರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನಿಮ್ಮ ಮಕ್ಕಳ ಸೀಟ್ಗೋಸ್ಕರ ಪ್ರಯತ್ನ, ಅಥವಾ ನಾನು ಚೇಂಜ್ ಮಾಡಬೇಕು, ಅಥವಾ ಏನಾದರೂ ಒಂದು ತೀರ್ಥಕ್ಷೇತ್ರಗಳ ದರ್ಶನ ಮಾಡಬೇಕು, ಅಥವಾ ಸೈಟ್ ತಗೋಬೇಕು, ಅಥವಾ ನಾನು ಮಾರಾಟ ಮಾಡಬೇಕು, ಇದು ಏನಿದೆ ಇದಕ್ಕೆಲ್ಲನೂ ಕೂಡ ಇದು ಕಾಲಾವಕಾಶ ಸಿಗ್ತಾ ಹೋಗುತ್ತೆ ಈಗ. ಅಟ್ ಎ ಸೇಮ್ ಟೈಮ್ ಇಲ್ಲಿ ಏನಾಗುತ್ತೆ, ಸಪ್ತಮ ಸ್ಥಾನದಲ್ಲಿ ಶನಿ ವಕ್ರಿ ಆದಾಗ ಗ್ಯಾಪ್ ಜಾಸ್ತಿ ಆಗ್ತಾ ಹೋಗುತ್ತೆ ಪತಿ ಪತ್ನಿಯರಲ್ಲಿ. ಬಿಸ್ನೆಸ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಏನಿದೆ, ಸಪ್ತಮ ಸ್ಥಾನಕ್ಕೆ ಸಾಮಾನ್ಯವಾಗಿ ಶನಿ ವಕ್ರಿ ಆಗದೇ ಇರತಕ್ಕಂತಹ ಸಮಯದಲ್ಲಿ ಸ್ವಲ್ಪ ಪಾಸಿಟಿವ್ ಆಗಿರುತ್ತೆ. ವಕ್ರಿ ಆದಾಗ ಸ್ವಲ್ಪ ಅಂತರ ಬರ್ತಾ ಹೋಗುತ್ತೆ. ನನ್ನ ಮಗ ನನ್ನ ಮಾತು ಕೇಳ್ತಾ ಇಲ್ಲ, ಅವ್ನು ಸಪ್ರೇಟಾಗಿ ಬಿಟ್ಬೇಡ, ಅವನ ಜೊತೆ ಮಾತಾಡೋದು ಬೇಡ ಅನ್ನೋ ಥರ ನಿಮಗೆ ಈ ಥರ ಈಗ ಈ 138 ದಿನಗಳಲ್ಲಿ ಅನಿಸ್ತಾ ಇರುತ್ತೆ. ನನ್ನ ಹೆಂಡತಿ ಯಾಕೋ ನನ್ನ ಮೇಲೆ ಸುಮ್ಮನೆ ಇದು ಮಾಡ್ತಾರೆ, ಜಾಸ್ತಿ ಮಾತಾಡೋಕೆ ಹೋಗಲ್ಲ ಅವ್ರ ಜೊತೆ. ಈಗ ನೀವೇನು 138 ದಿನಗಳ ಕಾಲ ವಕ್ರಿ ಆಗಿದ್ದಾರೆ, ಜಾಸ್ತಿ ಮಾತಾಡ್ಸೋದಿಲ್ಲ, ಮಕ್ಕಳ ಜೊತೆ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಯಾಕೋ ನನಗೆ ಇಷ್ಟ ಆಗ್ತಿಲ್ಲ, ಅವನು ನನ್ನ ಮಾತು ಕೇಳ್ತಾ ಇಲ್ಲ ಅಂತಕ್ಕಂತಹ ಒಂದು ಭಾವನೆ ಬರ್ತಾ ಹೋಗುತ್ತೆ. ನನ್ನ ಹೆಂಡತಿ ಕಡೆಯವ್ರು ಹಿಂಗನ್ಬಿಟ್ರು, ನನ್ನ ಗಂಡನ ಕಡೆಯವ್ರು ಹಿಂಗನ್ಬಿಟ್ರು, ಯಾಕೋ ಅವ್ರ ಜೊತೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ನನಗೆ, ಈ ಥರ ಸಿಚುಯೇಷನ್. ಆದರೆ ಪಾಸಿಟಿವ್ ಏನಪ್ಪ ಅಂದರೆ ಸ್ವಲ್ಪ ಮನೆ ಚೇಂಜ್ ಮಾಡೋದು, ಮನೆ ತಗೋಬೇಕು, ಸೈಟ್ ಇದು ಮಾಡಬೇಕು, ಮತ್ತು ಆಮೇಲೆ ತೀರ್ಥಕ್ಷೇತ್ರಗಳ ದರ್ಶನ ಮಾಡಬೇಕು. Yes, this is the right time. ಇದು ಸ್ವಲ್ಪ ನಿಮಗೆ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ವಕ್ರಿ ಆದಾಗ ಸ್ವಲ್ಪ ಮಾತು ಬಿಡೋದು, ಇಷ್ಟವಾಗಿರೋರ ಜೊತೆ ಮಾತನಾಡದೇ ಇರ್ತಕ್ಕಂಥದ್ದು, ತಂದೆ ಜೊತೆ ಸ್ವಲ್ಪ ಮಾತು ಬಿಡೋದು, ಯಾಕೋ ನನಗೆ ನಮ್ಮ ತಂದೆ ನನ್ನ ಮಾತನ್ನ ಯಾಕೋ ಇದು ಮಾಡ್ತಾ ಇಲ್ಲ, ನನಗೆ ಈ ಥರ ನನಗೆ ಆಸೆ ಇದೆ ಬಟ್ ಅವ್ರು ಅರ್ಥ ಮಾಡ್ಕೊತಾ ಇಲ್ಲ, ಈ ಥರ ಸಿಚುಯೇಷನ್ ನಿಮಗೆ ಜಾಸ್ತಿ ಬರ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು ಸಪ್ತಮ ಸ್ಥಾನದಲ್ಲಿ ಶನಿ ವಕ್ರಿ ಆದಾಗ. ಅಂದರೆ ಮೇಜರಾಗಿ ಏನು ತೊಂದರೆ ಇರೋದಿಲ್ಲ, ಸ್ವಲ್ಪ ಅವಸರ ಮಾಡ್ಕೊತೀರಾ, ಅವಸರ ಮಾಡ್ಕೋಬೇಡಿ ಮದುವೆ ವಿಚಾರದಲ್ಲಿ, ಮತ್ತು ಆಮೇಲೆ ಸೈಟ್ ವಿಚಾರದಲ್ಲೂ ಕೂಡ ಅವಸರ ಮಾಡ್ಕೋಬೇಡಿ, ಗಾಬರಿ ಮಾಡ್ಕೋಬೇಡಿ. ಬಟ್ ಅಂತರ ಅಂತೂ ಡಿಸ್ಟೆನ್ಸ್ ಅಂತೂ ಆಗ್ತಾ ಹೋಗುತ್ತೆ. ಗಂಡ ಹೆಂಡತಿಯಲ್ಲಿ ಸ್ವಲ್ಪ ಮಾತಾಡ್ಸೋದು ಬಿಡೋದು, ಅಕ್ಕಪಕ್ಕದವ್ರ ಮನೆ ಜೊತೆ ಸ್ವಲ್ಪ ಮಾತಾಡ್ಸೋದು ಬಿಡೋದು, ಅಥವಾ ತಾಯಿ ಜೊತೆ ಮಾತಾಡೋದು ಬಿಡೋದು, ಸ್ವಲ್ಪ ತಂದೆ ಜೊತೆ ಮಾತಾಡೋದು ಬಿಡೋದು, ಸ್ವಲ್ಪ ಮಕ್ಕಳ ಜೊತೆ ಮಾತಾಡೋದು ಬಿಡೋದು, ಇದೆಲ್ಲ ಸ್ವಲ್ಪ ಡಿಸ್ಟೆನ್ಸ್ ಗ್ಯಾಪ್ ಕೊಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಮೇಜರ್ ಆಗಿ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆರ್ಥಿಕ ಬೆಳವಣಿಗೆ ಇರುತ್ತೆ, ಆರ್ಥಿಕ ವಿಚಾರದಲ್ಲಿ ತೊಂದರೆ ಅಂತೂ ಕಾಣೋದಿಲ್ಲ. ನಿಮಗೆ ಪಾರ್ಟ್ನರ್ಶಿಪ್ ಹೊಸ ಹೊಸ ಬಿಸ್ನೆಸ್ ಮಾಡಬೇಕು ಅಂತ ಆಲೋಚನೆ ಬರ್ತಾ ಇರುತ್ತೆ, ಅದನ್ನು ಮಾಡ್ತಾ ಹೋಗ್ತೀರಾ. ಡಿಪೆಂಡ್ಸ್ ಆನ್ ಅಷ್ಟಕವರ್ಗ ಬಿಂದುಗಳು, ನಾನು ಆಗಲೇ ಹೇಳಿದೆ, ಎಲ್ಲರಿಗೂ ಅನ್ವಯಿಸೋದಿಲ್ಲ. ಮತ್ತು ಆಮೇಲೆ ನಿಮಗೇನಾದರೂ ಲೈಕ್ ಜಾಬಲ್ಲಿ ಪ್ರೋಗ್ರೆಸಿವ್ ಆಗಿರುತ್ತೆ, ನಿಮಗೆ ಜಾಬಲ್ಲಿ ಪ್ರಮೋಷನ್ಸ್ ಎಲ್ಲ ಆಗ್ತಾ ಹೋಗುತ್ತೆ. But at the same time ಮಕ್ಕಳ ವಿಚಾರದಲ್ಲಿ, ಅವರ ಎಜುಕೇಷನ್ ವಿಚಾರದಲ್ಲಿ, ಗಂಡ ಹೆಂಡತಿರ ವಿಚಾರದಲ್ಲಿ ಸ್ವಲ್ಪ ಇರುಸು ಮುರುಸು ಅನ್ನಿಸ್ತಾ ಇರುತ್ತೆ. ಈ ಸೈಟು ಮನೆ ವಿಚಾರದಲ್ಲಿ ಸ್ವಲ್ಪ ಪೋಸ್ಟ್ಪೋನ್ ಆಗೋದು, ಸ್ವಲ್ಪ ಡಿಲೇ ಆಗೋದೆಲ್ಲ ಕಾಣಿಸ್ತಾ ಇರುತ್ತೆ. ವಕ್ರಿ ಆದಾಗ ಸ್ವಲ್ಪ ಫಾಸ್ಟಾಗಿ ಮೂವ್ ಆಗ್ತೀರಾ, ಫಾಸ್ಟಾಗೆಲ್ಲ ಸಿಗ್ತಾ ಹೋಗುತ್ತೆ. ಬಟ್ ಅಲ್ಲಿ ಅರ್ಜೆಂಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಡಾಕ್ಯುಮೆಂಟ್ಸ್ ಏನಿದೆ ಅದು ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ಕೊಳ್ಳಿ. ಮದುವೆ ವಿಚಾರದಲ್ಲೂ ಅಷ್ಟೇ ಅವಸರ ಮಾಡ್ಕೊಳೋದಕ್ಕೆ ಹೋಗಬೇಡಿ. ಇದು ಕನ್ಯಾ ರಾಶಿ ರಿಸಲ್ಟು. ಮೇಜರಾಗಿ ಏನು ತೊಂದರೆ ಇರೋದಿಲ್ಲ, ಭಯಪಡುವ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಪ್ರತಿ ತಿಂಗಳು 2 ತ್ರಯೋದಶಿ ಬರುತ್ತೆ, ಶನಿ ತ್ರಯೋದಶಿ. ಇದ್ರ ಮಹತ್ವ ಗೊತ್ತಿಲ್ಲ. ಶಿವನಿಗೆ ಅಥವಾ ಕಾಲಭೈರವೇಶ್ವರನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಾ ಬನ್ನಿ ಸಾಯಂಕಾಲ ಪ್ರದೋಷ ಕಾಲದಲ್ಲಿ. ಆ ಪ್ರದೋಷ ಕಾಲದಲ್ಲಿ ಅವ್ರು ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಬೇಕಾದ್ರೆ ನೀವು ಕುತ್ಕೊಂಡ್ಬಿಟ್ಟು ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರ ಹೇಳ್ಕೊಳ್ಳಿ, ಮತ್ತೆಂಥದ್ದು ಬೇಕಾಗಿಲ್ಲ. ನೆಕ್ಸ್ಟ್ ಕನ್ಯಾ, ಇದು ತುಲಾರಾಶಿ. ನೋಡಿ, ತುಲಾರಾಶಿಯವರಿಗೆ ಯಾವಾಗ ಈ ಒಂದು ಶನಿ ಬದಲಾವಣೆ ಆಯಿತು, ಪಂಚಮ ಸ್ಥಾನದಿಂದ ಷಷ್ಠ ಸ್ಥಾನಕ್ಕೆ ಬದಲಾವಣೆ ಆಯಿತು ಮಾರ್ಚ್ ತಿಂಗಳಿನಿಂದ, ಏನೋ ಒಂದು ಬದಲಾವಣೆಗಳನ್ನು ನೀವು ನೋಡ್ತಾ ಬರ್ತಾ ಇದ್ದೀರಾ. ಪಂಚಮ ಸ್ಥಾನದಲ್ಲಿದ್ದಾಗ ಯಾರಾದರೂ ಬಿಸ್ನೆಸ್ ವಿಚಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಮಾಡ್ಕೊಂಡಿರ್ತೀರಾ, ಶೇರ್ ಮಾರ್ಕೆಟಲ್ಲಿ ಹಣ ಹೂಡಿಕೆ ಮಾಡಿ ಲಾಸ್ ಮಾಡ್ಕೊಂಡಿರೋ ಚಾನ್ಸಸ್ ಇರುತ್ತೆ. ಸ್ನೇಹಿತರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಆಗಿರ್ತದೆ. ಆ 2.5 ವರ್ಷಗಳ ಕಾಲ ಪ್ರೋಗ್ರೆಸ್ ಇರೋದಿಲ್ಲ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನು ನೀವು ನೋಡ್ತಾ ಬಂದಿರ್ತೀರಾ. ಏನಂದ್ರೂ ಆಗ್ತಾ ಇರೋದಿಲ್ಲ. ಮತ್ತೆ ಪ್ರೀತಿ ಪ್ರೇಮ ಇಲ್ಲ, ಈ ಲವ್ ರಿಲೇಷನ್ಶಿಪ್ಪಲ್ಲಿ ಇರ್ತಕ್ಕಂಥವರೆಲ್ಲ ಬ್ರೇಕಪ್ ಆಗೋದು ಇದೆಲ್ಲನೂ ತೊಂದರೆ ಆಗಿರುತ್ತೆ ಜಾಸ್ತಿ ನಿಮಗೆ. ವಿದ್ಯಾರ್ಥಿಗಳು ಕೂಡ ಅಂದ್ಕೊಂಡಿರೋ ಮಾರ್ಕ್ಸ್ ಎಲ್ಲ ಬಂದಿರೋದಿಲ್ಲ. ಈ ಥರ ಎಲ್ಲ ನೀವು ಪಂಚಮ ಶನಿಯಲ್ಲಿ ನೀವು ನೋಡಿದ್ದೀರಾ. ಇನ್ನು ಮುಂದಕ್ಕೆ ಷಷ್ಠ ಸ್ಥಿತಿ ಆರನೇ ಮನೆಯಲ್ಲಿ ಬಂದ್ರಲ್ವಾ, ಯಾವಾಗ ಮಾರ್ಚ್ ತಿಂಗಳಲ್ಲಿ ಆರನೇ ಮನೆಗೆ ಬಂದರೋ, ಆರನೇ ಮನೆ ಅಂದ್ರೆ ಏನು ನೋಡಿ, ರಿಪುಸ್ಥಾನ ಅಂತ ನಾವು ಕರಿತೀವಿ, ರೋಗಸ್ಥಾನ, ಮತ್ತಾಮೇಲೆ ಸಾಲದ ಒಂದು ವಿಚಾರ ನಮಗೆ ಆರನೇ ಮನೆಯಿಂದ ನೋಡುತ್ತೆ. ಪ್ರತಿನಿತ್ಯ ದಿನನಿತ್ಯದ ಜೀವನದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದ ತನಕ ಏನಾದರೂ ನಮಗೆ ಚೇಂಜಸ್ ಆಗ್ತಾ ಇದೆಯಾ ಅದನ್ನು ಕೂಡ ಆರನೇ ಮನೆಯಿಂದ ನೋಡುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ನಾವು ಎಷ್ಟರ ಮಟ್ಟಿಗೆ ಸಕ್ಸಸ್ನ ಸಾಧಿಸ್ತಿದ್ದೀವಿ ಅನ್ನೋದು ಕೂಡ ಆರನೇ ಮನೆ ಹೇಳುತ್ತೆ. ಸೊ ಇದೆಲ್ಲನೂ ಈ ಆರನೇ ಮನೆಗೆ ಶನಿ ಬಂದಾಗ ಸ್ವಲ್ಪ ನೀವು ಅಂದ್ಕೊಂಡಿರೋ ಥರ ಸ್ವಲ್ಪ ಏನೋ ಒಂದು ಮೂವ್ ಆಗ್ತಾ ಇರುತ್ತೆ. ಸಾಲ, ನಾವು ಹಿಂದೆ ಪಂಚಮ ಶನಿ ಇದ್ದಾಗ ಸಾಲ ಮಾಡ್ಕೊಂಡಿರ್ತೀವಿ, ಆ ಸಾಲ ತೀರ್ಸೋದಕ್ಕೆ ಇವಾಗೆಲ್ಲ ಅನುಕೂಲ ಆಗ್ತಾ ಹೋಗುತ್ತೆ. ಒಂದು ದಿನನಿತ್ಯ ಜೀವನದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದ ತನಕ ಏನು ಕೆಲಸ ಕಾರ್ಯಗಳಿದೆ ಅದರಲ್ಲಿ ಮಾರ್ಪಾಟುಗಳಾಗ್ತವೆ. ಬೆಳಗ್ಗೆ ಬೇಗ ಎದ್ದೇಳೋದು, ಬೇಗ ಬೇಗ ಕೆಲಸಗಳ ಮುಗಿಸ್ಕೊಳೋದು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಆ ಸಾಲ ತೀರಿಸ್ಬೇಕು, ಸೊ ಈ ಕೆಲಸ ಹುಡುಕ್ತಾ ಇದ್ದೀನಿ, ಈ ಕೆಲಸ ಆಗಬೇಕು, ಈ ಥರ ಎಲ್ಲ ಸುಮ್ಮನೆ ನಿಮಗೆ ಒಳ್ಳೇದು ಪಾಸಿಟಿವ್ ಆಗಿ ಏನೋ ಒಂದು ಪಾಸಿಟಿವ್ ಥರ ಕಾಣಿಸ್ತಾ ಇರುತ್ತೆ. ಮತ್ತು ಈ ಸಮಯದಲ್ಲಿ ನಿಮಗೆ ಶತ್ರುಗಳು ಕೂಡ ನಿಮಗೆ ಸಾಕಷ್ಟು ದೂರ ಸರ್ಕೊಳ್ಬಿಡೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ನೀವು ನೋಡಿದ ತಕ್ಷಣ ಶತ್ರುಗಳು ದೂರ ಹೋಗ್ತಕ್ಕಂಥದ್ದು, ಈ ಥರ ಎಲ್ಲ ಚೆನ್ನಾಗೇ ಒಂದು ಇಂಪ್ರೂವ್ಮೆಂಟ್ ಆಗ್ತಾ ಇರುತ್ತೆ. ಯಾವಾಗ ಆರನೇ ಮನೆಯಲ್ಲಿ ನಿಮಗೆ ಅಷ್ಟಕ್ವರೆಗೂ ಬಿಂದುಗಳು ನೋಡ್ಕೊಳ್ಳಿ, 0 1 2 ಕೊಟ್ಟಿದ್ದ ಪಕ್ಷದಲ್ಲಿ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದ್ರೂ ಕೂಡ ನಿಮಗೆ ನಿಧಾನವಾಗಿ ಆಗ್ತಾ ಇರುತ್ತೆ. ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಂಗೆ ಆಗ್ತಾ ಇರುತ್ತೆ, ಬಟ್ ನಿಧಾನ ಅನಿಸ್ತಾ ಇರುತ್ತೆ. ಅಲ್ಲಿ ಯಾಕೋ ಇನ್ನೂ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಿದೆಯಲ್ಲ ಅನ್ನೋ ಭಾವನೆ ಆರನೇ ಮನೆಗೆ ಬಂದಾಗ ಗೊತ್ತಾಗ್ತಾ ಇರುತ್ತೆ. ಸೊ ಇದೆಲ್ಲನೂ ಕೂಡ ನಿಮಗೆ ಒಂದು ಪಾಸಿಟಿವ್ ಗೈನ್ ಅನ್ನೋದು ತೋರಿಸ್ತಾ ಇದ್ರು ಕೂಡ ಅಷ್ಟಕವರ್ಗ ಬಿಂದುಗಳು ಮತ್ತು ಆಮೇಲೆ ದಶಾಭುಕ್ತಿ ನೋಡಿಕೊಂಡ್ರೆ ಹೆಲ್ಪ್ಫುಲ್ ಆಗುತ್ತೆ. ಈ ಸಮಯದಲ್ಲಿ ಹೊಸದಾಗಿ ಉದ್ಯೋಗ ಅವಕಾಶಗಳು ಸಿಗ್ತಕ್ಕಂಥದ್ದು, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಸಕ್ಸಸ್ ಸಾಧಿಸ್ತಕ್ಕಂಥದ್ದು, biology field, nursing field, medical field, research oriented ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಓದ್ತಾ ಇರ್ತಕ್ಕಂಥವ್ರಿಗೆ ಸಾಕಷ್ಟು ಪಾಸಿಟಿವ್ ನಿಮಗೆ ಪಾಸಿಟಿವ್ ನೀವು ನೋಡೋದಕ್ಕೆ ಅವಕಾಶ ಸಿಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಈ ಥರ ಎಲ್ಲನೂ ಕೂಡ ನಿಮಗೆ ಸಾಕಷ್ಟು ಬದಲಾವಣೆಗಳನ್ನು ನೀವು ನೋಡ್ತಾ ಇದ್ದೀರಾ ಆರನೇ ಮನೆಗೆ ಬಂದಾಗ. ಆದರೆ ವಕ್ರಿ ಶನಿ ಆದಾಗ ವಕ್ರ ಮಾರ್ಗದಲ್ಲಿ ಏನು 138 ದಿನಗಳ ಕಾಲ ಏನು ಶನಿ ಸಂಚಾರ ನಡೀತಾ ಇದೆ, ಈ ಶನಿ ಸಂಚಾರದಲ್ಲಿ ಆರನೇ ಮನೆಯಲ್ಲಿ ವಕ್ರಿ ಆದಾಗ ಈ ಸಲ ನೋಡಿ, ಯಾರಾದರೂ ನಿಮಗೆ ಏನಾದರೂ ಅಂದಿರ್ತಾರೆ, ಅವ್ರ ಜೊತೆ ರ್ಯಾಶ್ ಆಗಿ ಜಗಳಕ್ಕೆ ಹೋಗ್ಬಿಡ್ತೀರಾ, ಜಗಳ ಮಾಡೋದಕ್ಕೆ ಹೋಗ್ತೀರಾ, ಹೊಡೆಯೋದಕ್ಕೆ ಹೋಗ್ಬಿಡ್ತೀರಾ, ಈ ಥರ ಸಿಚುಯೇಷನ್.
ಆರೋಗ್ಯದಲ್ಲೂ ಕೂಡ ಸಾಕಷ್ಟು ಏರಿಳಿತಗಳನ್ನು ನೀವು ನೋಡಬೇಕಾಗುತ್ತೆ. ಏನಪ್ಪ ಇಷ್ಟು ದಿನ ಚೆನ್ನಾಗಿದ್ದೆ, ಮತ್ತೆ ಯಾಕೋ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಿದೆ ಅನ್ನೋ ಥರ ನಿಮ್ಗೆ ಆಗ್ತಾ ಇರುತ್ತೆ. ಸಾಲದ ಬಾಧೆ, ಏನೋ ಒಂದು ಸಾಲ ಯಾಕೆ ಇನ್ನೂ ತೀರ್ಸೋದಕ್ಕಾಗ್ತಾ ಇಲ್ಲ, ಮೊನ್ನೆ ಎಲ್ಲ 3 ತಿಂಗಳಲ್ಲಿ ಏನೋ ಒಂಥರ ಪಾಸಿಟಿವ್ ಅಂತ ಅನಿಸ್ತು, ಮತ್ತೆ ಯಾಕೋ ಸಾಲದ ಹಿಂದೆ ಆಗ್ತಿದೆಯಲ್ಲ, ಸಾಲ ತೀರ್ಸೋದಕ್ಕಾಗ್ತಾ ಇಲ್ಲ ಅಂದರೆ ಆರನೇ ಮನೆಗೆ ಸಂಬಂಧಪಟ್ಟತಕ್ಕಂಥ ಯಾವುದೋ ಒಂದು ವಿಚಾರದಲ್ಲಿ ವಕ್ರಿ ಶನಿ ಸಮಯದಲ್ಲಿ ನೀವು ನೋವು ಪಡಬೇಕಾಗಿರೋ ಪರಿಸ್ಥಿತಿ. ಅದು ಶತ್ರುಗಳ ವಿಚಾರ ಆಗಿರ್ಬೋದು, ಸಾಲದ ಬಾಧೆ ಆಗಿರ್ಬೋದು, ಆರೋಗ್ಯದ ಬಾಧೆ ಆಗಿರ್ಬೋದು, ಯಾವುದೋ ಒಂದು ವಿಚಾರದಲ್ಲಿ ಅದಕ್ಕೆ ಖರ್ಚುಗಳು ಜಾಸ್ತಿ ಮಾಡಬೇಕಾಗಿರೋ ಪರಿಸ್ಥಿತಿ, ಅದ್ರ ಬಗ್ಗೆ ಟೆನ್ಷನ್ ತಗೊಳೋ ಒಂದು ಪರಿಸ್ಥಿತಿ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ದಿನನಿತ್ಯ ಜೀವನದಲ್ಲಿ ಒಂದು ವ್ಯತ್ಯಾಸಗಳನ್ನ ಕಾಣ್ತಾ ಹೋಗ್ತೀರ. ಬೆಳಗ್ಗೆ ಬೇಗ ಬೇಗ ಎದ್ಬಿಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಸ್ವಲ್ಪ ನೆಗ್ಲೆಕ್ಟ್ ಆಗ್ತಾ ಹೋಗುತ್ತೆ, ಮತ್ತೆ ಯಥಾ ಸ್ಥಿತಿಗೆ ಬರ್ತೀರಾ. ಏನೋ ಒಂದು ಎಲ್ಲ ಒಂದು ಕಡೆ ಕುತ್ಕೊಂಡು ಯೋಚನೆ ಮಾಡೋದು, ಈ ಥರ ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ. ಅಂದರೆ ನೆಗೆಟಿವಿಟಿ ಹೇಳ್ತಾ ಇಲ್ಲ, ಈ ಥರ ಆಗಬಹುದು. ವಕ್ರಿ ಶನಿ ಆದಾಗ ಯಾವುದೋ ಒಂದು ವಿಷಯದಲ್ಲಿ ನಿಮಗೆ ಸಾಕಷ್ಟು ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಆರನೇ ಮನೆ ಅಂದ್ರೆ ಏನು? ಓಡಾಟ, ಒಡೆದಾಟಗಳು, ಮತ್ತು ಆಮೇಲೆ ಶತ್ರುಗಳು, ಇದೆಲ್ಲ ತೋರಿಸ್ತಾ ಹೋಗುತ್ತೆ. ಸಾಲ, ಇದರಲ್ಲಿ ಯಾವುದೋ ಒಂದು ವಿಚಾರದಲ್ಲಿ ನಿಮಗೆ ಸ್ವಲ್ಪ ವಕ್ರಿ ಶನಿ ಸಮಯದಲ್ಲಿ ಸ್ವಲ್ಪ ಮತ್ತೆ ಇರಿಟೇಷನ್ ಆಗ್ತಾ ಹೋಗುತ್ತೆ, ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಿಂದೆ ನೀವು ಮಾಡಿರ್ತಕ್ಕಂಥ ಸಾಲಕ್ಕೆ ಇವಾಗ ಸ್ವಲ್ಪ ನೋವು ಪಡಬೇಕಾಗಿರೋ ಪರಿಸ್ಥಿತಿ ಈ ಥರ ಇರುತ್ತೆ. ಸೊ ದಯವಿಟ್ಟು ಆದಷ್ಟು ನೀವು ಹುಷಾರಾಗಿ ನೀವು ಈ ಸಮಯದಲ್ಲಿ ಇರೋದಕ್ಕೆ ಪ್ರಯತ್ನ ಮಾಡಿ. ಕಾಲಭೈರವೇಶ್ವರ ಗಾಯತ್ರಿ ಮಂತ್ರದಿಂದ ನಿಮಗೆ ಉಪಶಮನ ಸಿಗ್ತಾ ಹೋಗುತ್ತೆ. ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರವನ್ನು ಪಠನೆ ಮಾಡ್ಕೊಂತ ಬನ್ನಿ. ಸ್ಟ್ರೆಸ್ ತಗೊಳಕ್ ಹೋಗಬೇಡಿ. ಆರನೇ ಮನೆಯಲ್ಲಿ ನಿಮಗೆ ಅಷ್ಟಕವರ್ಗ ಬಿಂದುಗಳೇನಾದರೂ ಚೆನ್ನಾಗಿ ಒಳ್ಳೆ ಪಾಯಿಂಟ್ ಕೊಟ್ಟಿದ್ರೆ ಖಂಡಿತ ನಿಮಗೆ ಅಷ್ಟೊಂದು ತೊಂದರೆ ಇರೋದಿಲ್ಲ. 0, 1, 2 ಕೊಟ್ಟಿದ್ರೆ ಯಾವುದಾದ್ರೂ ಒಂದು ಟೆನ್ಷನ್, ಸಾಲದ ಅಥವಾ ಶತ್ರುಗಳ ವಿಚಾರದಲ್ಲಿ ಅವ್ರು ಹಿಂಗನ್ಬಿಟ್ರು ಇವ್ರು ಹಿಂಗನ್ಬಿಟ್ರು, ಅಥವಾ ಕೋರ್ಟ್ ಕಚೇರಿ ವಿಚಾರದಲ್ಲಿ, ಇದೆಲ್ಲನೂ ಕೂಡ ಟೆನ್ಷನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.